ಹೆಸರು ಹಾಕುವಾಗ ಅದು ಹೇಗೆ ವರ್ಕೌಟ್ ಆಗುತ್ತೆ? ಅದು ಕರೆಕ್ಟ್
ಇಲ್ಲ ಇಲ್ಲ, ಜಾನಪದ ಅಂದರೆ ಅದೇ ಬೇರೆ ಸಾಹಿತ್ಯ, ಇದೇ ಬೇರೆ ಸಾಹಿತ್ಯ.
ಇಲ್ಲ, ಪಲ್ಲವಿ ಅದು ಇದೆ.
ಓಪನಿಂಗ್ ಲೈನ್ ಇಲ್ಲ ಇಲ್ಲ, ಓಪನಿಂಗ್ ಲೈನ್ ನಾನು ಸಾಮಾನ್ಯವಾಗಿ ನಾನು ಎಲ್ಲೋ ಜೋಗಪ್ಪ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಅದು ಅಷ್ಟೇ, ಅದು ಒರಿಜಿನಲ್.
ಹೌದು,
ಅದಾದಮೇಲೆ ನಿಮ್ಗೆ ಎರಡು ಲೈನ್ ಒರಿಜಿನಲ್, ಅದಾದಮೇಲೆ ಎಲ್ಲ ಫುಲ್ ನಮ್ಮದೇ ಸಾಹಿತ್ಯ. ಹಂಗೆ ಇದು ಅಷ್ಟೇ, ಟೂ ಲೈನ್ಸ್ ಮಾತ್ರ ಜನಪದ ಅಂದ ತಕ್ಷಣ ಆ ಟೂ ಲೈನ್ಸ್ ಏನಿದೆ ಅದನ್ನು ತಗೊಂಡ್ರೆ ಅದನ್ನು ಕಂಟಿನ್ಯೂ ಇದಾಗುತ್ತೆ ಅದು. ಸೊ ಪಲ್ಲವಿ ಮಾತ್ರ ಅದು ನೀವು ಸಾಮಾನ್ಯವಾಗಿ ಭಾಗ್ಯದ ಬಳೆಗಾರ ಹೋಗಿ ಬಾನಂತವರೆಗೆ ಟೆಂಪೋ ಚೇಂಜ್ ಮಾಡ್ತೀವಿ. ಸೊ ಆ ಸ್ಟೈಲ್ ಎರಡೆರಡು ಲೈನ್ ಮಾತ್ರ this original. ಅದಾದ್ಮೇಲೆ ಸ್ಟೋರಿ ನರೇಟ್ ಮಾಡ್ತೀವಲ್ಲ, this original.
Okay.
Original
ಆಮೇಲೆ ಇದು ಜಾನಪದ ಗೀತೆ ಆಗಿರೋದ್ರಿಂದ ಯಾರಾದ್ರು ಜಾನಪದ ಹಾಡ್ತಾರಲ್ವ, ಅವ್ರ ಹತ್ರ ರಿಲೀಸ್ ಮಾಡದೆ ಹೆಚ್ಚು ಅರ್ಥಪೂರ್ಣ ಆಗಿರುತ್ತಲ್ವ?
ಇಲ್ಲ, ಇನ್ನೂ ಇದೆ, ಇನ್ನು ಈಗ ಶುರುವಾಗಿದೆ. ಬೇರೆ ಬೇರೆ ಥರ ಬೇರೆ ಬೇರೆ ಥರ ಇನ್ನು ಅದೊಂದು ಶೋ ಮಾಡ್ತೀನಿ ಅದನ್ನ. ಈ ಬದ ಇದೆ ಕಮಿಂಗ್ ನೆಕ್ಸ್ಟ್ ಇದರಲ್ಲಿ ಒಂದು ದೊಡ್ಡ ದೊಡ್ಡ ಶೋ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತೀನಿ. ಸೊ ಮಾಡ್ತೀನಿ, ಅದನ್ನ ಎಲ್ಲಿ ಮಾಡ್ತೀನಿ ಅಂದರೆ ನನ್ನ ಸೆಟ್ ಎಲ್ಲ ಹಾಕಿದ್ದೀವಿ, ಹಳೇ ಬ್ಯಾಂಗ್ಳೂರು ನಿಮ್ಮನ್ನೆಲ್ಲ ಹಂಗೆ ಕರ್ಕೊಂಡೋಗಿ ಅಲ್ಲೊಂದು ಶೋ ಮಾಡ್ತೀನಿ. ಅಲ್ಲಿ show you okay, before release ನಾನು ಶೋ ಮಾಡ್ತೀನಿ ಅದನ್ನು. Okay, thank you.
Thank you show man. ಹೆಸರು ಹಾಕುವಾಗ ಅದು ಹೇಗೆ ವರ್ಕೌಟ್ ಆಗುತ್ತೆ? ಅದು ಕರೆಕ್ಟ್
ಇಲ್ಲ ಇಲ್ಲ, ಜಾನಪದ ಅಂದರೆ ಅದೇ ಬೇರೆ ಸಾಹಿತ್ಯ, ಇದೇ ಬೇರೆ ಸಾಹಿತ್ಯ.
ಇಲ್ಲ, ಪಲ್ಲವಿ ಅದು ಇದೆ.
ಓಪನಿಂಗ್ ಲೈನ್ ಇಲ್ಲ ಇಲ್ಲ, ಓಪನಿಂಗ್ ಲೈನ್ ನಾನು ಸಾಮಾನ್ಯವಾಗಿ ನಾನು ಎಲ್ಲೋ ಜೋಗಪ್ಪ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಅದು ಅಷ್ಟೇ, ಅದು ಒರಿಜಿನಲ್.
ಹೌದು,
ಅದಾದಮೇಲೆ ನಿಮ್ಗೆ ಎರಡು ಲೈನ್ ಒರಿಜಿನಲ್, ಅದಾದಮೇಲೆ ಎಲ್ಲ ಫುಲ್ ನಮ್ಮದೇ ಸಾಹಿತ್ಯ. ಹಂಗೆ ಇದು ಅಷ್ಟೇ, ಟೂ ಲೈನ್ಸ್ ಮಾತ್ರ ಜನಪದ ಅಂದ ತಕ್ಷಣ ಆ ಟೂ ಲೈನ್ಸ್ ಏನಿದೆ ಅದನ್ನು ತಗೊಂಡ್ರೆ ಅದನ್ನು ಕಂಟಿನ್ಯೂ ಇದಾಗುತ್ತೆ ಅದು. ಸೊ ಪಲ್ಲವಿ ಮಾತ್ರ ಅದು ನೀವು ಸಾಮಾನ್ಯವಾಗಿ ಭಾಗ್ಯದ ಬಳೆಗಾರ ಹೋಗಿ ಬಾನಂತವರೆಗೆ ಟೆಂಪೋ ಚೇಂಜ್ ಮಾಡ್ತೀವಿ. ಸೊ ಆ ಸ್ಟೈಲ್ ಎರಡೆರಡು ಲೈನ್ ಮಾತ್ರ this original. ಅದಾದ್ಮೇಲೆ ಸ್ಟೋರಿ ನರೇಟ್ ಮಾಡ್ತೀವಲ್ಲ, this original.
Okay.
Original
ಆಮೇಲೆ ಇದು ಜಾನಪದ ಗೀತೆ ಆಗಿರೋದ್ರಿಂದ ಯಾರಾದ್ರು ಜಾನಪದ ಹಾಡ್ತಾರಲ್ವ, ಅವ್ರ ಹತ್ರ ರಿಲೀಸ್ ಮಾಡದೆ ಹೆಚ್ಚು ಅರ್ಥಪೂರ್ಣ ಆಗಿರುತ್ತಲ್ವ?
ಇಲ್ಲ, ಇನ್ನೂ ಇದೆ, ಇನ್ನು ಈಗ ಶುರುವಾಗಿದೆ. ಬೇರೆ ಬೇರೆ ಥರ ಬೇರೆ ಬೇರೆ ಥರ ಇನ್ನು ಅದೊಂದು ಶೋ ಮಾಡ್ತೀನಿ ಅದನ್ನ. ಈ ಬದ ಇದೆ ಕಮಿಂಗ್ ನೆಕ್ಸ್ಟ್ ಇದರಲ್ಲಿ ಒಂದು ದೊಡ್ಡ ದೊಡ್ಡ ಶೋ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತೀನಿ. ಸೊ ಮಾಡ್ತೀನಿ, ಅದನ್ನ ಎಲ್ಲಿ ಮಾಡ್ತೀನಿ ಅಂದರೆ ನನ್ನ ಸೆಟ್ ಎಲ್ಲ ಹಾಕಿದ್ದೀವಿ, ಹಳೇ ಬ್ಯಾಂಗ್ಳೂರು ನಿಮ್ಮನ್ನೆಲ್ಲ ಹಂಗೆ ಕರ್ಕೊಂಡೋಗಿ ಅಲ್ಲೊಂದು ಶೋ ಮಾಡ್ತೀನಿ. ಅಲ್ಲಿ show you okay, before release ನಾನು ಶೋ ಮಾಡ್ತೀನಿ ಅದನ್ನು. Okay, thank you.
Thank you show man.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.